Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ನೇಹಿತರೆ, ನಾನು ಇವತ್ತು ಒಂದು ಹಾಫ್ ಸ್ಯಾರಿ ಫಂಕ್ಷನ್ ಇದೆ, ಹಾಗಾಗಿ ಒಂದು ಒಡವೆ ತೊಗೊಳಕ್ಕೆ ಅಂತ ಹೇಳಿ ಹೋಗ್ತಿದ್ದೀನಿ. ಏನು ಒಡವೆ ಏನು ಅಂತ ಹೇಳಿ ನಾನು ಖಂಡಿತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ಹೋಗೋಣ. ಇವತ್ತು ನಾನು ನಮ್ಮ ದೇವನಹಳ್ಳಿಯಲ್ಲಿ ಇರುವಂತಹ ವಿಷ್ಣು ಜ್ಯುವೆಲರ್ಸ್ಗೆ ಬಂದಿದ್ದೆ ನಾನು. ಅಂದರೆ ನಾನು ಫಂಕ್ಷನ್ಗೆ ಬೇಗ ಹೋಗೋದ್ರಿಂದ ನಾನು ಇಲ್ಲೇ ಬಂದೆ ಶಾಪಿಂಗ್ಗೆ. ಹಾಗೂ ಇಲ್ಲಿ ನಾನು ಮಾಂಗಲ್ಯ ಚೈನ್ ಕೂಡ ತೆಗೆದಿಟ್ಟಿದ್ದೀನಿ, ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಈಗ ಈ ಮಾಂಗಲ್ಯ ಚೈನ್ಗೆ ಸ್ವಲ್ಪ ಏನೋ ಒಂದು ಆಲ್ಟ್ರೇಷನ್ ಮಾಡೋದಿದೆ, ಏನು ಮಾಡಿಸ್ದೆ ಏನು ಅಂತ ಹೇಳಿ ಖಂಡಿತ ನಾನು ಹೇಳ್ತೀನಿ. ಅದ್ರ ಜೊತೆಯಲ್ಲಿ ಇಲ್ಲಿ ನನ್ನ ತಂಗಿದು ಇವತ್ತು Receptionh ಕೂಡ ಇತ್ತು, ಆ ಒಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡಿದೆ. ಹಾಗೂ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ನಡೆಸ್ತಾ ಇದ್ರು ಇಲ್ಲಿ. ಅಂದರೆ ನಾನು ಸ್ವಲ್ಪ ಲೇಟಾಗೇ ಬಂದೆ ಅಂತ ಹೇಳ್ಬೋದು. ಈಗ ಸ್ವಲ್ಪ ಇಲ್ಲಿ ತಮಾಷೆ ಮಾಡ್ತಾ ಇದ್ದಾರೆ ಮನೆ ತುಂಬಿಸ್ಕೊಳ್ಬೇಕಾದ್ರೆ, ಅಂದರೆ ಹಾಡು ಹೇಳ್ದೆ ಒಳಗಡೆ ಬರಬಾರ್ದು ಅಂತ ಹೇಳಿ ಶಾಸ್ತ್ರ. ಹಾಗಾಗಿ ಯಾವ ಹಾಡಾಡೋದು ಏನು ಅಂತ ಹೇಳಿ ತಮಾಷೆ ಮಾಡಿದ್ರು. ಆ ಒಂದು ಸ್ಮಾಲ್ ಕ್ಲಿಪ್ ನಿಮ್ಮ ಜೊತೆ ಕೂಡ ಬನ್ನಿ ನೋಡೋಣ.
మూకు బిడ్డలు అంటే అమ్మ పాటలు చెప్పాలి, మీకు అంత పాటలు చెప్పిండ్లేదే.
ಆಡಾಡಕ್ ಬಂದಿರೋ ನಾನಾಗಿ ಹಿಂಗ್ ಕೂತ್ಕೊಂಡಿದ್ದೆ.
ఏంటివి శుభ్ర
ಅಯ್ಯೋ.
భాగ్యದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೆ
ಎಲ್ಲರಿಗೂ 500 500.
ಹೆಜ್ಜೆ ಮೇಲೆ
ತೆಗಿ ನೋಟು.
నట్ నట్ గ్రీన్ బ్లూ ಇಲ್ಲ, గ్రీన్ గ్రీన్.
ಜಮಾಗ ಇನ್ನ ಕೈಯಾಗ ಇಕ್ತಾವ್ನಿ.
ಬರೋದು ಒಪ್ಪಬೇಡೆ.
100 ರೂಪಾಯಿ ಏನ್ ಬರ್ತೈತೆ?
ಏನು ಬರಲ್ಲ 100 ರೂಪಾಯಿ.
ಬಿರಿಯಾನಿ ಒಂದೇ ಬರೋದು, ಬಟ್ಟೆ ಕೂಡ ಕೊಡಲ್ಲ ಅವ್ರು.
ಪರಮೇಶ್ವರನ್ ಪಟ್ಟಿ ಆರತಿ ದೈ ಕೋನಮ ಶ್ರೀರಾಮಚಂದ್ರ ಆರತಿ ದೈ.
ಟ್ರೈನಿಂಗ್ బాగా తీసుకుంది.
ಅಷ್ಟೇ.
ಹಾ.
ఏ కాట్లేకుండా ఫస్ట్.
ఇంకా యోచన చేస్తాంది.
ಏ ಎಲೆ ಕೊಡು.
అప్ప
ಏ ಒಂದೇ ನೋಟ್ ಅಲ್ಲ.
ಅಕ್ಕ ವಿಡಿಯೋ ಮಾಡಂತ.
ಸೋನಿ ಬೇರೆ.
అమ్మో, నీది ಬೇರೆ వాళ్ళది ಬೇರೆ. ఓ లేదు, అట్లా లేదు.
ನಾವೆಲ್ಲ ಒಪ್ಪಲ್ಲ.
ತಟ್ಟೆ ತಗೊಂಡು ಅಡ್ಗೆ ಮನೆಗೆ ಹೋಗಿ.
ఇంకా కావాలంటే ఇంకా పదారు పాటలు చెప్తాం, చెప్పేయాల ఇచ్చేయాల.
పాటలు ఎన్ని కావాలో అని చెప్తాను.
ఇద్దరు పెట్టాల, ఒకరు పెట్టకూడదే.
ಇದೆ.
మన కాడ మంది, వాళ్ళ కాడ వాళ్ళది, వాళ్ళ కాడది పెట్టాల.
ಅವ್ರದ್ದು ಬೇರೆ, ನಿಮ್ಮದು ಬೇರೆ.
వాళ్ళ ಬೇರೆ, మీది వేరే.
ಏ, ಅಂದ್ರೆ ಮಿಸ್ ನಮ್ ಮುಂದೆ.
ಅಂದ್ರೆ ಅಮ್ಮ, ನೀ ಎಲ್ಲಂದಂತ ಪೆಟ್ಟು.
ఏమో 5 రూపాయలు.
యాడా? ఇగో ఇది నాది, 5 రూపాయలు పెట్టు.
ఏమంత చీప్ అయిపోతే 5 రూపాయలు అయిపోతుంది నువ్వు.
5 రూపాయలు అయిపోతుంది.
5 రూపాయలు నాదేంటివి?
ನೋವೇ.
ఏ వాళ్ళ సపరేట్, మంద మంది సపరేಟ್.
ಕೊಡಿ ಇಲ್ಲ ಅಂದ್ರೆ ಇದು.
ನೀನ್ ಇವಾಗ ಕಂಜೂಸ್ ಮಾಡಂಗಿಲ್ಲ, ನಾವ್ ಬಿಡಲ್ಲ ಅಷ್ಟೇ.
ನಾವು
ನಿನ್ನ ರಾತ್ರಿ ತಗೋಬೇಕಂದ್ರೆ ಇಲ್ಲ ಇಲ್ಲ ಅಂತೀವಿ.
ಕುಟ್ಟಿ ಸಾಕಾ?
ನಮ್ಗ್ ಗೊತ್ತಿಲ್ಲ.
ಹೋಗಂಗಿಲ್ಲ, ಹೆಸರು ಹೇಳ್ಬಿಟ್ಟು ಹೋಗ್ಬೇಕಂತೆ.
ರಪ್ಪನ್ ಕಾಲಿಗೆ ಪುಟ್ಟಿರ.
ಸ್ನೇಹಿತರೆ, ಮತ್ತೊಮ್ಮೆ ನಾನು ಒಡವೆ ಅಂಗಡಿಗೆ ಹೋಗಿದ್ದೆ. ಅಂದರೆ ಹಸ್ಬೆಂಡ್ ಅವರ ಫ್ರೆಂಡ್ ಮಗಳ ಒಂದು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ಒಂದು ಒಡವೆ ತೊಗೊಳಕ್ಕಂತ ಹೋಗಿದ್ರಿ. ಅದು ಒಡವೆ ಕಚ್ಚೈನ್ ತೊಗೊಂಡು ಕೊಟ್ರಿ. ಅದನ್ನು ಬಿಟ್ಟು ನಾನೇನು ಶಾಪಿಂಗ್ ಮಾಡಿದೆ ಅಂತ ಹೇಳ್ತೀನಿ. ನಾನು ಅಕ್ಷಯ ತೃತೀಯ ದಿನ ನಾನು ಏನೋ ಒಂದು ಐಟಮ್ ತೊಗೊಳ್ಬೇಕಂತ ಹೋದೆ ಅಲ್ವಾ, ಐಟಮ್ ನಂಗೆ ಅವತ್ತು ಸಿಗಲಿಲ್ಲ. ಬಟ್ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಎಕ್ಸ್ಪೆಕ್ಟ್ ಇಟ್ಕೊಂಡು ಹೋಗಿದ್ದೆ, ಅದನ್ನು ತೊಗೊಳ್ಳೇಬೇಕು ಇವತ್ತು ಅಂತೇಳಿ, ಬಟ್ ಸಿಕ್ಕಿರಲಿಲ್ಲ. ಬಟ್ ಅದೇ ವಸ್ತು ನೆನ್ನೆ ನಾನು ಅನ್ಎಕ್ಸ್ಪೆಕ್ಟೆಡಾಗಿ ಆ ಒಡವೆ ಅಂಗಡಿಗೆ ಹೋದಾಗ ನನ್ನ ಕಣ್ಣ ಕಾಣಿಸ್ತು. ಹಾಗಾಗಿ ಅದನ್ನ ತಗೊಳ್ಳೇಬೇಕು ಅಂತ ಹೇಳಿ ತಗೊಂಡೆ. ಏನು ಒಡವೆ, ಏನು ತಗೊಂಡೆ ಅಂತ ಹೇಳಿ ಈ ವಿಡಿಯೋದ ಕೊನೆ ಭಾಗದಲ್ಲಿ ತೋರಿಸ್ತೀನಿ. ಅದು ನನ್ನ ಮೋಸ್ಟ್ ಫೇವ್ರೇಟ್ ಕೂಡ ಹೌದು. ಏನು ತಗೊಂಡೆ ಅಂತ ಹೇಳಿ ಖಂಡಿತ ತೋರಿಸ್ತೀನಿ. ಈ ವಿಡಿಯೋನ ಹಾಗೆ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ಕೊನೆಯಲ್ಲಿ ಏನು ಅಂತ ಹೇಳಿ ಹೇಳ್ತೀನಿ. ಸ್ನೇಹಿತರೆ, ನಾನು ಏನು ಒಡವೆ ತಗೊಂಡೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ ಅಂದೆ ಅಲ್ವಾ, ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಈ ಎರಡು ಗುಂಡನ್ನ ನಾನು ತಗೊಂಡೆ ಸ್ನೇಹಿತರೆ. ಇದು ಟೋಟಲ್ 6 ಗ್ರಾಮ್ ಇದೆ. ಇದೊಂದು ತೊಗೊಂಡೆ ನಾನು ಗೋಲ್ಡು. ತುಂಬ ಅಂದರೆ ತುಂಬ. ನಂತರ ಮುಂಚೆ ಒಂದು ಇಮೇಜ್ ಇಲ್ಲಿ ಮೇಲೆ ಅಪ್ಲೋಡ್ ಮಾಡ್ತೀನಿ ನೋಡಿ, ನನ್ನ ಮಾಂಗಲ್ಯದಲ್ಲಿ ಯಾವ ರೀತಿ ಗುಂಡು ಹಾಕ್ಸಿದ್ದೆ ಅಂತ ಹೇಳಿ ಆ ರೀತಿ ಗುಂಡು ಹಾಕ್ಸಿದ್ದೆ. ಈ ಗುಂಡನ್ನ ನಾನು ಅಕ್ಷಯ ತೃತೀಯ ದಿನ ತೊಗೊಳ್ಬೇಕು ಅಂತ ಹೇಳಿ ಹೋದೆ. ಬಟ್ ಅಲ್ಲಿ ಇರಲಿಲ್ಲ, ನನಗೆ ಸಿಗಲಿಲ್ಲ. ಅಂದರೆ ಖಾಲಿ ಆಗಿತ್ತು ಅಂತೆ. ಅವತ್ತು ಏನಿಲ್ಲ ಅಂದರೂ ಕೂಡ ಒಂದು 30 ಪೇರ್ ಖಾಲಿ ಆಯಿತು ಅಂತೆ ಆ ಗುಂಡು. ಅವ್ರು ಹೇಳಿದ್ರು ನನಗೆ, ಅವತ್ತೊಂದು ದಿನ ಹೋದಾಗ ತುಂಬಾ ಗುಂಡುಗಳು ತೋರಿಸಿದ್ರು ಅವರು. ಬಟ್ ಅಕ್ಷಯ ತೃತೀಯ ದಿನ ಮೇಡಮ್ ಇದನ್ನೇ ತುಂಬ ಜನ ಹಾಕ್ಸ್ಕೊಂಡು ಹೋದರು, ಯಾಕೋ ಗೊತ್ತಿಲ್ಲ ಅಂತ ಹೇಳಿದ್ರು. ಬಟ್ ಹಾಗಾಗಿ ನಾನು ಮತ್ತೆ ನನಗೆ ಬೇಕು ಅಂತ ಹೇಳಿದೆ. ಬಟ್ ಅವರು ಅಲ್ಲಿ ಸಿರಲಿಲ್ಲ ಕಾರಣ ಬೇರೆ ಡಿಸೈನ್ಸ್ ಮಾಮೂಲಿ ಪ್ಲೈನ್ ಗುಂಡು ಅವೆಲ್ಲ ಕೊಟ್ಟರು. ನಾನು ಬೇಡ ಅಂತ ಹೇಳಿ ಬಂದುಬಿಟ್ಟೆ. ಬಟ್ ವೇಟ್ ತುಂಬ ಇದೆ ನೋಡಿ, ಮೆರೂನ್ ಕಲರ್ ಮಣಿ ಕಾಣಿಸ್ತಿದೆ ಅಲ್ವಾ, ಇದು ರೆಡ್ಡಿಶ್ ಆ್ಯಂಡ್ ಡಾರ್ಕ್ ರೆಡ್ಡಿಶ್. ವಿಡಿಯೋದಲ್ಲಿ ನಿಮಗೆ ಲೈಟ್ ರೆಡ್ ಥರ ಅನಿಸ್ತಿದೆ, ಬಟ್ ಡಾರ್ಕ್ ಆಗಿದೆ. ಅಂದರೆ ಡೈರೆಕ್ಟಾಗಿ ನೋಡಿದ್ರೆ ಮೆರೂನ್ ಕಲರ್ ಅನಿಸುತ್ತೆ, ಆ ರೀತಿ ಇದೆ. ಅದ್ರ ಜೊತೆಗೆ ಎರಡು ಮುತ್ತು ಕೂಡ ಹಾಕ್ದೆ. ಮುತ್ತು ಏನಕ್ಕೆ ಹಾಕ್ದೆ ನಾನು ಅಂತ ಕೂಡ ಹೇಳ್ತೀನಿ ಸ್ನೇಹಿತರೆ. ಮುತ್ತು ನಾನು ನನಗೆ ಸ್ವಲ್ಪ ಮುಂಗೋಪ ಜಾಸ್ತಿ ಇದೆ, ಅಂದರೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ತುಂಬ ಜಲ್ದಿ ಕೋಪ ಬರುತ್ತೆ ನನಗೆ. ಹಾಗಾಗಿ ಮುತ್ತು ಮೈ ಮೇಲೆ ಇದ್ದರೆ ಕೋಪ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ರೀಸನ್ ಎಲ್ಲ ಗೊತ್ತಿಲ್ಲ ನನಗೆ. ಮುಂಚೆ ಕೂಡ ನಾನು ನೋಸ್ ಪಿನ್ನು ಮುತ್ತಿಂದ ಇಟ್ಕೊಂಡಿದ್ದೆ. ಆಗ ನನಗೆ ಓಕೆ ಓಕೆ ಅನ್ನಿಸ್ತಾ ಇತ್ತು, ಕೋಪ ಕಮ್ಮಿ ಬರೋದು. ಬಟ್ ಮತ್ತೆ ನನಗೆ ಕೋಪ ಜಾಸ್ತಿ ಆಗ್ತಿದೆ. ಹಾಗಾಗಿ ನಾನು ಆ ರೀತಿ ತಗೊಂಡೆ. ಅತಿಯಾಗಿ ಗೊತ್ತಿಲ್ಲ ನನಗೆ. ನಮ್ಮ ಫ್ಯಾಮಿಲಿಯಲ್ಲಿ ಅಮ್ಮ ಅವರೆಲ್ಲ ಹೇಳ್ತಿರ್ತಾರೆ, ಹಿರಿಯರು ಅವರೆಲ್ಲ ಹೇಳ್ತಿರ್ತಾರೆ ಮುತ್ತು ಮೈ ಮೇಲಿದ್ದರೆ ಕೋಪ ಕಮ್ಮಿ ಬರುತ್ತೆ ಅಂತ. ಹಾಗಾಗಿ ನಾನು ನನ್ನ ಮಾಂಗಲ್ಯದ ಜೊತೆಯಲ್ಲಿ ನಾನು ಮುತ್ತು ಹಾಕಿಸ್ದೆ. ನೋಡಿ, ಇಲ್ಲಿ ಹವಳ, ಮುತ್ತು, ಗೋಲ್ಡು ಹಾಗೂ ಮಾಂಗಲ್ಯದ ಪಕ್ಕ ಕಪ್ಪು ಮಣಿ ತುಂಬಾ ಮುಖ್ಯ. ಹಾಗಾಗಿ ಕಪ್ಪು ಮಣಿನ ಹಾಕಿಸಿ ಈ ರೀತಿ ರೆಡಿ ಮಾಡಿಸಿದ್ದೀನಿ ಸ್ನೇಹಿತರೆ. ಇದು ಟೋಟಲ್ 6 ಗ್ರಾಮ್ ಇದೆ. ಇದೊಂದು 3-3 ಗ್ರಾಮ್ 6 ಗ್ರಾಮ್ ಇದೆ. ಇದ್ರ ಕಾಸ್ಟ್ ಕೂಡ ಅಷ್ಟೇ ತುಂಬ ಜಾಸ್ತಿನೇ ಆಯಿತು, ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ಆಯಿತು. ನಿನ್ನೆ ಗೋಲ್ಡ್ ಪ್ರೈಸ್ ಬಂದು 6,300 ರೂಪಾಯಿ ಇತ್ತು, 6,700 ರೂಪಾಯಿ ಇತ್ತು. ಹಾಗಾಗಿ ಈ ರೀತಿ 2 ಗುಂಡನ್ನ ತೊಗೊಂಡೆ ನಾನು. ನೀವು ಟ್ಯಾಲಿ ಮಾಡಿ ನೋಡಿ 6 ಗ್ರಾಮ್ಗೆ ಎಷ್ಟಾಯಿತು ಅಂತ ಹೇಳಿ ಈ ರೀತಿ 2 ಗುಂಡನ್ನ ನಾನು ತೊಗೊಂಡೆ ಸ್ನೇಹಿತರೆ. ಚೆನ್ನಾಗಿದೆಯಾ? ನಾನು ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡೆ ಇದನ್ನ. ತುಂಬ ದಿನ ಅಂದರೆ ಇದನ್ನು ಈ ಗುಂಡು ನಾನು ಮುಂಚೆ ಕೂಡ ಮಾಡಿಸಿದ್ದು ಇಮೇಜ್ ಹಾಕ್ತೀನಿ ಅನ್ನಲ್ವ, ಆ ರೀತಿ ಆಗ ಇಷ್ಟು ಟ್ರೆಂಡ್ ಇರಲಿಲ್ಲ ಈ ಥರ ಸ್ಟೋನ್ದೆಲ್ಲ, ಹಾಗಾಗಿ ಅದನ್ನ ತೊಗೊಂಡಿರಲಿಲ್ಲ ನಾನು. ಮತ್ತು ಈಗ ಟ್ರೆಂಡಲ್ಲಿ ನಡೀತಿದೆ ಹಾಗೂ ನಾನು ಬೇರೆ ಯಾರ ಕತ್ತಲ್ಲೂ ನೋಡಿರಲಿಲ್ಲ, ಬಟ್ ನಂಗೆ ಅಲ್ಲಿ ಹೋದಾಗ ನೋಡಿದ್ದೀನಿ. ಮತ್ತು ನಾನು ಒಂದು ಪ್ರಿಂಟರೆಸ್ಟ್ ಅನ್ನೋ ಒಂದು ಆ್ಯಪಲ್ಲಿ ನಾನು ಇಮೇಜಸ್ ನೋಡಬೇಕಾದ್ರೆ ಇದನ್ನು ಒಂದು ಸಲ ನಾನು ನೋಡಿದ್ದೆ. ಹಾಗಾಗಿ ಮಾಡಿಸ್ಕೊಳ್ಬೇಕು ಅಂತ ಆಸೆ ಆಗಿದ್ದಕ್ಕೆ ಈ ರೀತಿ ಮಾಡಿಸ್ಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಈಗ ಚೈನಲ್ಲಿ, ಹಾಗಾಗಿ ಖುಷಿ ಆಯಿತು ಸ್ನೇಹಿತರೆ. ಇದೇ ನಾನು ಪರ್ಚೇಸ್ ಮಾಡಿದಂಥ ಗೋಲ್ಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ಅಲ್ವಾ? ಇಷ್ಟ ಆಯಿತಾ? ಯಾರಿಗೆಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ ಅನ್ನಿಸ್ತಾ? ಕಮೆಂಟ್ ಮಾಡಿ ಚೆನ್ನಾಗಿದ್ದರೆ ನೋಡೋಣ ಎಷ್ಟು ಜನಕ್ಕೆ ಇಷ್ಟ ಆಯಿತು ಅಂತ ಹೇಳಿ. ಕಮೆಂಟ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಲೈಕ್ ಮಾಡಿ ಚೆನ್ನಾಗಿದ್ದರೆ ಖಂಡಿತ ಅಲ್ವಾ, ಮಾಡ್ತೀರಲ್ವಾ ಸ್ನೇಹಿತರೆ? ಇದು ಈ ನನ್ನ ನ್ಯೂ ಗೋಲ್ಡ್ ಪರ್ಚೇಸಿಂಗ್ ಅಂತ ಹೇಳ್ತೀನಿ. ಹಾಗೂ ಕೆಲವೊಬ್ಬರಿಗೆ ಕ್ಲಾರಿಟಿ ಕೊಡಬೇಕಿತ್ತು, ಓವರ್ ಬಿಲ್ಡಪ್ ಕೊಡ್ತಿದ್ದೀರಾ, ನೀವು ಗೋಲ್ಡ್ ತೊಗೊಂಡಿಲ್ಲ ಅಂತ ಹೇಳಿ. ಆದಷ್ಟು ಬೇಗ ನಾನು ಗೋಲ್ಡ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ನಾನು ಹೇಳಿದ ಡಿಸೈನು ನನಗೆ ಕಸ್ಟಮೈಸ್ ಮಾಡ್ಕೊಡೋದಕ್ಕೆ ಟೈಮ್ ತೊಗೊಳ್ತಾ ಇದ್ದಾರೆ. ಅಂದರೆ ನಾನು ಎಷ್ಟು ಅರ್ಜೆಂಟ್ ಮಾಡಿದ್ರೂ ಕೂಡ ಸ್ವಲ್ಪ ಲೇಟ್ ಆಗ್ತಿದೆ, ಹಾಗಾಗಿ ಅದು ಸಿಗ್ತಿಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಚೇಂಜ್ ಆಗ್ತಿದೆ. ನಾನು ಕೂಡ ನೆಗ್ಲೆಕ್ಟ್ ಮಾಡಿದೆ, ಯಾಕೆಂದರೆ ನನಗೆ ಯಾವುದೇ ರೀತಿ ಫಂಕ್ಷನ್ಸ್ ಅರ್ಜೆಂಟಾಗಿ ಯಾವುದೂ ಇರಲಿಲ್ಲ. ಹಾಗಾಗಿ ಬರಲಿ ಮನೆಗೆ ತೊಗೊಂಬಂದ್ಬಿಟ್ರೆ ಹಾಕ್ಕೊಂಬಿಡ್ತೀನಿ ಅಂತ ಹೇಳಿ ಕೆಲವರು ಕಮೆಂಟ್ಗಳು ನೋಡಿದ್ಮೇಲೆ ಅನ್ನಿಸ್ತು ನನಗೆ, ಬೇಗ ತೊಗೊಂಬಂದು ನಿಮ್ಮ ಮುಂದೆ ತೋರಿಸ್ಬಿಡ್ಬೇಕು, ಇಲ್ಲ ಅಂದರೆ ನನ್ನ ಕಮೆಂಟಲ್ಲೇ ಕೊಂದುಬಿಡ್ತೀರಾ ಅಂತ ಹೇಳಿ. ಹಾಗಾಗಿ ಆದಷ್ಟು ಬೇಗ ತೋರಿಸ್ತೀನಿ ನಿಮ್ಮ ಜೊತೆ ಅಂತ ಹೇಳ್ತೀನಿ. ಹಾಗೂ ಈ ಒಂದು ಮಾಂಗಲ್ಯ ಚೈನ್ ಡಿಸೈನ್ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅಂದರೆ ಇದರ ಒಂದು ಮಣಿಗೆ ಹಾಕ್ಸಿರೋ ರೀತಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಮ್ಮಂಥ ಹೊಸ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ತುಂಬ ತುಂಬಾ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ಗೆ ನಾನು ಯಾವಾಗಲೂ ಕೂಡ ಆಭಾರಿಯಾಗಿರ್ತೀನಿ, ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿ, ಸಪೋರ್ಟ್, ಆಶೀರ್ವಾದ ಹೀಗೆ ಇರಲಿ. ಬಾಯ್.